ಹಾಂ, ಓಪಲ್ ಇಲ್ಲ ಹೇಳಿ. Welcome back to Happy Kutumba Vlogs. ನಾನು ಸಮೃದ್ಧಿಯಲ್ಲಿ ಮೇಲುಗಡೆ ಇದ್ದೀವಿ. ಅಲ್ಲೇ ಕೆಳಗಡೆ ನಮ್ಮ ಮನೆಯವರಿದ್ದಾರೆ. ಈಗ ಆರು ಗಂಟೆಗೆ ಅವ್ರಿಗೆ ಮೀಟಿಂಗ್ ಇದೆ, ಅರ್ಜೆಂಟಲ್ಲಿ ಬಂದಿದ್ದೀವಿ. ಹಾಂ, ಸಣ್ಣ ಬತ್ತ ಮಗ, ಈಗ ಸನ್ಸೆಟ್ ಆಗ್ತದ. ಇವತ್ತು ಸ್ವಲ್ಪ ನಮಗೆ ಏನೋ ಒಂದು ರೀತಿ ನಿರಾಳ ಆಗ್ತಾ ಇದೆ. ಇಷ್ಟು ದಿನ ಎಲ್ಲ ಹೋಳಿಗೆ ಊರಿಗೆ ಹೋಗ್ಬಿಟ್ಟಿದ್ರು. ಸೊ ಅಂದರೆ ನೆಲ್ಲಿ ಒಂದು ಟ್ವೆಂಟಿ ಡೇಸಿಂದ ಓನ್ಲಿ ಟೈಲ್ಸ್ನವರೇ ವರ್ಕ್ ಮಾಡ್ತಾ ಇದ್ದಿದ್ದು, ಮತ್ತು ಯಾರೂ ಇದ್ದಿರಲಿಲ್ಲ. ನಮಗೆ ಮುಗಿಯುತ್ತೋ ಇಲ್ವೋ ಅಂತ ತುಂಬ ಟೆನ್ಷನ್ ಆಗ್ತಾಯಿತ್ತು. ಈಗ ಗ್ರಾನೈಟ್ ಅವ್ರು ಬಂದಿದ್ದಾರೆ, ಇಂಟೀರಿಯರ್ ಬಂದಿದ್ದಾರೆ, ಟೈಲ್ಸ್ ಅವರಿದ್ದಾರೆ. ಮೇ ಬಿ ನಾಳೆ ಕಾರ್ಪೆಂಟ್ರ್ ಬಂದು ಕೂಡ main door fix ಮಾಡ್ತಾರೆ ಅನ್ಸುತ್ತೆ. ಸೊ ಒಂದು ರೀತಿ ಜನರು ಕೆಲಸ ಮಾಡ್ತಾಯಿದ್ರೆ ನಮಗೆ ಓ ಆಗುತ್ತೆ ಬೇಗ ಅನ್ನೋ ಒಂದು ಇದಿರುತ್ತೆ. ಇಲ್ಲ ಅಂದರೆ ತುಂಬಾ ಟೆನ್ಷನ್ ಆಗುತ್ತೆ, ಹೇಳ್ಕೊಳಕ್ಕಾಗಲ್ಲ. ಅದು ಮನೆ ಕಟ್ಸೋದಂದರೆ. ಹಾಂ, ಅದು ಮುಟ್ಟೋಡ ಮಗ, ಶಾರ್ಪ್ ಇರ್ತು. ಹಾಂ ಹಾಂ, ಶಾರ್ಪ್ ಇರ್ತಮ್ಮ, ಸುಲಭ ಅಲ್ಲ. ಹಾಂ, ನಾವು ಆಲ್ರೆಡಿ ಇಂಜಿನಿಯರ್ ಹಿಡಿದು ಮಾರ್ಚ್ ಎಂಡ್ ಒಳಗೆ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ, ಹಾಗಾಗಿ ನಾವು ಏಪ್ರಿಲಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿವಿ ಹೌಸ್ ವಾರ್ಮಿಂಗನ್ನು. ಆದರೆ ಈಗ ಏಪ್ರಿಲ್ ಎಂಡಿಗಂತೂ ಹ್ಯಾಂಡ್ ಓವರ್ ಆಗೋದು ಡೌಟ್ ಇದೆ. ಬಟ್ ನಾವು ಇಂಟೀರಿಯರನ್ನು ಅದಕ್ಕೆ ಪ್ಯಾರಲಲ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದರು. ಸೊ ಇನ್ನು ಪೇಂಟಿಂಗ್ ಎಲ್ಲ ಇದೆ, ಇದೆ ಇಲ್ಲೆಲ್ಲ ಪೇಂಟ್ ಆಗಬೇಕು. ಪೇಂಟ್ ಆದ ನಂತರ ಅಲ್ಲಿ ಅದಕ್ಕೆ ಇದನ್ನು ಹಾಕ್ತಾರೆ, ಏನಂತ ಹೇಳ್ತೀವಿ, ಶೀಟನ್ನು ಹಾಕ್ತೀವಿ. ಇದು ವಾಟರ್ ಟ್ಯಾಂಕ್ ಬರೋದು ಬರುತ್ತೆ. ಎರಡು ವಾಟರ್ ಟ್ಯಾಂಕ್ ಇಡ್ತೀವಿ. ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್, ಹೌದು ಫೈವ್ ಹಂಡ್ರೆಡ್ ಲೀಟ್ರು, ಮತ್ತೊಂದು two thousand litre. Five hundred ಲೀಟ್ರಿಗೆ ಇದು ರೈನ್ ವಾಟ್ರಿಗೆ. ರೈನ್ ವಾಟ್ರನ್ನು ನಾವು ಸ್ಟೋರ್ ಮಾಡೋದು ಸಂಪ್ ಮಾಡ್ಕೊಂಡಿದ್ದೀವಿ. ಒಂದು ನಾರ್ಮಲ್ ವಾಟ್ರಿಗೆ, ಮತ್ತೊಂದು ರೈನ್ ವಾಟ್ರಿಗೆ ಅಂತಲೇ ಸಂಪ್ ಮಾಡ್ಕೊಂಡಿದ್ದೀವಿ. ರೈನ್ ವಾಟ್ರನ್ನು ಎಲ್ಲ ಫ್ರೆಶ್ ಟ್ಯಾಂಕ್ಗಳಿಗೆ, ಇಲ್ಲ ಮೇಲೆ ಇಲ್ಲಿ ಗಾರ್ಡನ್ ಇದಕ್ಕೆ, ಅಥವಾ ಇಲ್ಲ ಅಂದರೆ ಕೆಳಗೆ ಏನು ಕಾರ್ ಪಾರ್ಕಿಂಗ್ ಏರಿಯಾ ಇದೆಯಲ್ಲ ಅಲ್ಲಿಗೆ, ಇಲ್ಲಾಂದರೆ ಗಿಡಗಳಿಗೆ, ಇದಕ್ಕೆಲ್ಲ ಹಾಕೋದಕ್ಕೆ ನೀರಾಗುತ್ತೆ ಅಂತ ಅಲ್ಲೆಲ್ಲ ಟ್ಯಾಪ್ಗಳನ್ನು ಕೊಟ್ಕೊಂಡಿದ್ದೀವಿ. ರೈನ್ ವಾಟ್ರನ್ನು ಅದೆಲ್ಲದಕ್ಕೂ ಯೂಸ್ ಮಾಡ್ತೀವಿ. ಓನ್ಲಿ ಬಾತ್ರೂಮು ಕಿಚನಿಗೆ ಮಾತ್ರ ನಾರ್ಮಲ್ ವಾಟ್ರ್ ಬರುತ್ತೆ. ಅದರ್ವೈಸ್ ಮಳೆಗಾಲದಲ್ಲಿ ರೇನ್ ವಾಟ್ರನ್ನು ಯೂಸ್ ಮಾಡೋದಕ್ಕೆ ಫಿಲ್ಟ್ರನ್ನು ಕೂಡ ಯೂಸ್ ಮಾಡ್ತೀವಿ. ಫ್ಲಶ್ ಟ್ಯಾಂಕಿಗೆಲ್ಲ ಆ ನೀರನ್ನು ಯೂಸ್ ಮಾಡುವಂಥ ಪ್ಲ್ಯಾನ್ ಇದೆ. ಸ್ವಲ್ಪ ಆದರೂ ನೀರನ್ನು ಈ ರೀತಿಯಾಗಿ ಇದು ಮಾಡ್ಕೊಳ್ಳೋಣ ಅಂತ, ಮರುಬಳಕೆ ಮಾಡೋಣ ಅಂತ ಒಂದು ಪುಟ್ಟ ಪ್ರಯತ್ನ. ಇನ್ನು ಹೇಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ, ಈ ವರ್ಷ ನೋಡಬೇಕು. ಏನಾಗಲ್ಲ ಅಂತ ತಮ್ಮನ ಫ್ರೆಂಡ್ ಮನೆಯಲ್ಲಿ ಒಬ್ಬರ ಮನೇಲಿ ಮಾಡಿದಾರಂತೆ, ಏನಾಗಲ್ಲ ಅಂತ ಹೇಳಿದಾನೆ. But own experience different different ಆಗಿರುತ್ತೆ ಓನ್ ಎಕ್ಸ್ಪೀರಿಯನ್ಸ್ ಯಾವಾಗಲೂ. ಇವತ್ತು ಏನೋ ನೆಮ್ಮದಿ. ಇವತ್ತು ಬೆಳಿಗ್ಗೆ ಊರಿಂದ ಎಲ್ಲ ಡೋರ್ಗಳು, ದೇವರ ಪೀಠ ಎಲ್ಲ ಬಂದಿದೆ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು around three and half feet ಎತ್ತರ ಇದೆ ಸೊ ದೇವ್ರ ಪೀಠ ಅಂತ. ಸೊ ಇನ್ನೂ ನಾನು ನೋಡಿಲ್ಲ ಎಲ್ಲಿಟ್ಟಿದ್ದಾರೆ ಅಂತ, ಅದನ್ನು ಕೂಡ ನೋಡಬೇಕು. ಯಾಕೆಂದರೆ ಈಗ ಎಲ್ಲ ಫ್ಲೋರಲ್ಲೂ ಕೂಡ ಜನರಿದ್ದಾರೆ, ಎಲ್ಲ ಜಾಗನೇ ಇಲ್ಲ. ಹಾಂ, ಎಷ್ಟು ಇದು. ಇಲ್ಲಿ ನೋಡಿ ಸಮೃದ್ಧಿ ಎಕ್ಸಸೈಸ್ ಈಗ ಅದರ ಮೇಲೆ ನಡೆಯುವಂಥ ಪ್ಲ್ಯಾನಲ್ಲಿದ್ದಾಳೆ. ಏ ಸಮೃದ್ಧಿ, ಕೀಳೋಣ ಕೀಳೋಣ.
ತೆಗಿಯಲ್ ಬತ್ತೆ ಅಲ್ಲ.
ಹಾಂ, ಇವತ್ತು ದೇವ್ರ ಪೀಠ ಬಂದಿದೆ. ಇಲ್ಲಿ ನೋಡಿ ದೇವ್ರ ಪೀಠ ನೋಡೋ ಕ್ಯೂರಿಯಾಸಿಟಿ ಸಮೃದ್ಧಿಗೆ, ಅಣ್ಣನಿಗೆ ಇಬ್ರಿಗೂ.
ಇದು ಕೂಟವು.
ಅಯ್ಯೇ, ಅದ್ರಲ್ಲಿ ದೇವ್ರು ಇಡೋದು ಮಗ, ಶಂಭ ಶಂಭ ಮಾಡೋದು. ಸಮೃದ್ಧಿ ನಿಂತ್ರೆ ಎಷ್ಟಿದ್ದು ನೋಡೋಣ ದೇವ್ರ ಪೀಠ ಹೈಟು.
ಕಂಪ್ಲೀಟ್ ಎಷ್ಟು ಎಂಟು ಇಂಚ್ ಇದಾವೆ.
ಸಮೃದ್ಧಿಗಿಂತ ಹೈಟ್ ಇದೆ. ಸಮರ್ಥ ನಿಂತ್ಗ ಏ ಒತ್ತಡ.
ಇಲ್ಲಿ ತನಕ ಎಲ್ಲ ಇಲ್ಲ.
ಹಾ, ಸಮರ್ಥನಿಗಿಂತ ಒಂದು ಸ್ವಲ್ಪ ಚಿಕ್ಕದು. ಎಷ್ಟಿದ್ದು ಅಂದ್ರೆ ಹೈಟು?
ಮೂರು ಫೀಟ್ ಎಷ್ಟು? ಮೂರು ಫೀಟ್ ಎಂಟು ಇಂಚು.
ಏ ಒತ್ತೊಡಿದ್ರು.
ಮೂರು ಫೀಟ್ ಎಂಟು ಇಂಚ್.
ಹಾಂ, ಇಲ್ಲಿ ನೀವು ನೋಡ್ಬೋದು ಇವುಗಳೆಲ್ಲ ಇಂಟೀರಿಯರ್ಗೆ ಅಂತ ಬಂದಿರುವಂಥದ್ದು. ಸೆಕೆಂಡ್ ಫ್ಲೋರಿಗೆ ಇವುಗಳೆಲ್ಲ ಬಂದಿರುವಂಥದ್ದು. ಇದನ್ನು ಎಲ್ಲ ಇಂಟೀರಿಯರ್ ಒಳಗಡೆ ಬರುವಂಥದ್ದು, ಹೊರಗಡೆ ಲ್ಯಾಮಿನೇಟ್ ಅಲ್ಲ, ಒಳ ಒಳಗಡೆ ಬರುವಂಥದ್ದು. ಇದು ಊರಿಂದ ಬಂದಿರುವಂತಹ ಡೋರು ಎಲ್ಲ ನಿನ್ನೆ ಬಂದಿದೆ, ನೋಡ್ಬೋದು. ಇದೆಲ್ಲ ನಾರ್ಮಲ್ ರೂಮ್ ಡೋರ್ ಆದರೆ ಇದು ಇಲ್ಲಿ ಫ್ರಂಟ್ ಡೋರು, ಇದು ಇದು ಪೂಜಾ ರೂಮ್ನ ಡೋರು. ಇವತ್ತು ಈ ಮನೆ ಹತ್ರ ಬರ್ತಾ ಸ್ವಲ್ಪ ನೆಮ್ಮದಿ ಅನ್ನಿಸ್ತಾ ಇದೆ. ಈಗ ನಿಯರ್ಲಿ ಟ್ವೆಂಟಿ ಡೇಸಿಂದ ಒಂದು ಟೈಲ್ಸ್ನವರು ಅಷ್ಟೇ ಕೆಲಸ ಮಾಡ್ತಾಯಿದ್ರು. ನಮಗೆ ಗೃಹ ಪ್ರವೇಶದ ಡೇಟನ್ನು ಇಟ್ಕೊಂಡ್ಬಿಟ್ಟಿದ್ದೀವಿ, ಕೆಲಸ ಮುಗಿಯುತ್ತಾ ಇಲ್ವಾ ಅಂತ ತುಂಬಾ ಹೆದರಿಕೆ ಆಗ್ತಾಯಿತ್ತು. ನಿನ್ನೆ ಗ್ರಾನೈಟ್ ಅವ್ರು ಕೂಡ ಬಂದಿದ್ದಾರೆ, ಇಲ್ಲೇ ಉಳಿದಿದ್ದಾರೆ ಮೇಲ್ಗಡೆ. ಇವತ್ತು ಮತ್ತೆರಡು ಜನ ಬರ್ತಾರಂತೆ. ಸೊ ಅವರೊಂದು ಐದಾರು ಜನ ಸೇರಿ ವರ್ಕ್ ಮಾಡ್ತಾರೆ ಅವರು. ಸೊ ಅದು ಮುಗಿಯುತ್ತೆ, ಟೆನ್ ಡೇಸಲ್ಲಿ ಮುಗಿಸ್ತಾರೆ ಅಂತ ಹೇಳಿದ್ದಾರೆ. ಟೆನ್ ಅಲ್ಲ ಟ್ವೆಂಟಿ ಡೇಸಲ್ಲಾದರೂ ಮುಗಿಬೋದು. ಯಾಕಂದ್ರೆ ನಮ್ಮದು ಗ್ರಾನೈಟ್ ಜಾಸ್ತಿ ಇಲ್ಲ, ಜಸ್ಟ್ ಎಲ್ಲ ಸ್ಟೇರ್ಸನ್ನು ಸರಿ ಮಾಡ್ಕೋಬೇಕು. ಅದು ಸ್ಟೇರ್ಸು, ಕೊನೆಗೆ ಎಲ್ಲ ಕಿಟಕಿಗೆ ಸಿಲ್ಲು. ಇನ್ನು ಕಿಚನ್ನು, ಕಿಚನ್ನಿಗೆ ನಾವು ಗ್ರಾನೈಟ್ ಯೂಸ್ ಮಾಡ್ತಾ ಇಲ್ಲ ಹೇಳಿದ್ದೀನಿ ಆಲ್ರೆಡಿ. ಜಿ ನೈನ್ ಇದನ್ನು ಯೂಸ್ ಮಾಡ್ತಾ ಇರುವಂಥದ್ದು.
ಮತ್ತೆಲ್ಲೂ ಗ್ರಾನೈಟ್ ವರ್ಕ್ ಇಲ್ಲ ನಮ್ಮದು, ಅಷ್ಟೇ ಇರುವಂಥದ್ದು. ಹಾಗಾಗಿ ಈಗ interior side by side start ಆಗ್ತಾ ಇದೆ. ಸೆಕೆಂಡ್ ಫ್ಲೋರಲ್ಲಿ ಫುಲ್ಲು ಎಲ್ಲ ಕ್ಲೀನ್ ಮಾಡಿ ಕುಷನ್ ಎಪಾಕ್ಸಿ ಎಪಾಕ್ಸಿ ಅಲ್ಲ ಗ್ರೌಟಿಂಗ್ ಇದನ್ನು ಮಾಡಿ ಎಲ್ಲ ಇದು ಮಾಡ್ತಾರಲ್ಲ ಅದನ್ನು ಎಪಾಕ್ಸಿ ಅಲ್ಲ, ಎಪಾಕ್ಸಿ ಓನ್ಲಿ ಬಾತ್ರೂಮಿಗೆ ಯೂಸ್ ಮಾಡುವಂಥದ್ದು. ಅದನ್ನೆಲ್ಲ ಮುಗಿಸಿ ಕಿಚನನ್ನು ಹಾಕಿದ್ದಾರೆ. ಸೊ ಆಲ್ರೆಡಿ ನಮಗೆ ಸೆಕೆಂಡ್ ಫ್ಲೋರ್ ಒಂದು ಆದರೆ ಅಲ್ಲಿ ಪೇಂಟಿಂಗ್ ಬಾಕಿ ಇದೆ. ಇದು ಗ್ರೌಂಡ್ ಫ್ಲೋರ್ ಬಾತ್ರೂಮ್ ಜಸ್ಟ್ ಇಲ್ಲಿ ಕೆಳಗಡೆ ಎಷ್ಟು ಹಾಕಾಗಿದೆ. ಇಲ್ಲಿ ಇವತ್ತು ನಾಳೆ ಬೇಕಾಗ್ಬೋದು, ವಾಲಿಗೆ ಹಾಕೋದಕ್ಕೆ ಟೈಮ್ ತಗೊಳುತ್ತೆ, ಅದನ್ನು ಮಾಡ್ತಾರೆ. ಸೊ ಇಲ್ಲಿ ಹಾಲಿಗೆಲ್ಲ ಹಾಗಾಗಿದೆ, ಎಲ್ಲ ಹರಡ್ಕೊಂಡಿದೆ, ಏನು ಮಾಡೋಕ್ಕಾಗಲ್ಲ, ಇದನ್ನು ತುಂಬ ಇದು ಮಾಡೋಕ್ಕಾಗಲ್ಲ. ಇಲ್ಲಿ ಇದೆಲ್ಲ ನೋಡ್ಬೋದು, ಎಲ್ಲ ತಂದಿಟ್ಟಿದ್ದಾರೆ. ಇದನ್ನು ಇದೆಲ್ಲ ಏನು ಹೇಳ್ತೀವಿ, ಫ್ಯಾಕ್ಟ್ರಿ ಕಟಿಂಗ್ಸು ಎಲ್ಲ ಅಲ್ಲೇ ಪ್ರೆಸ್ ಆಗಿ ಬಂದಿರುವಂಥದ್ದು ಇದು. ಇಲ್ಲಿ ಪ್ರೆಸ್ ಮಾಡಿದರೆ ಮತ್ತು ಎಡ್ಜಸ್ಸು ಇದು ಎಲ್ಲ ತುಂಬ ಶಾರ್ಪ್ ಬರುತ್ತೆ. ಇಲ್ಲಿ ಫ್ಯಾಕ್ಟ್ರಿ ಕಟಿಂಗ್ ಮಾಡಿದ್ರೆ ಎಡ್ಜಸ್ ಎಲ್ಲ ಇದೆ ಈ ರೀತಿ ಸರಿಯಾಗಿ ಎಂಡೆಲ್ಲ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಶಾರ್ಪ್ ಎಡ್ಜಸ್ ಇರಲ್ಲ, ಅದಕ್ಕೋಸ್ಕರ ನಾವು ಫ್ಯಾಕ್ಟ್ರಿದನ್ನು ಬೆಸ್ಟ್ ಅಂತ ಅಂದ್ಕೊಂಡ್ವಿ. ಇನ್ನು ಆ ಬಾತ್ರೂಮ್ ವಾಲಿಗೆ ಬಿಟ್ಟರೆ ಇಲ್ಲಿ ಒಂದು ಸ್ವಲ್ಪ ಕೆಳಗಡೆ ಹಾಕೋದಿದೆ, ಅದು ಗ್ರಾನೈಟ್ ಅವರು ಹಾಕಿದ ನಂತರ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಕೆಳಗಡೆ ಎಲ್ಲ ಬರುತ್ತೆ, ಇಲ್ಲಿ ಸ್ಟೆಪ್ಸ್ ಬರುತ್ತೆ. ಅದಾದ ನಂತರ ಇಲ್ಲಿ ಈ ಕಡೆ ಪಾರ್ಕಿಂಗಿಗೆ ಟೈಲ್ಸ್ ಬರುತ್ತೆ. ಎಲ್ಲರಿಗೂ ಒಂದೊಂದು ಹಬ್ಬ, ಒಂದೊಂದು ಖುಷಿ. ಮನೆ ಕಟ್ಟೋರಿಗೆ ಏನು ಹಬ್ಬ ಗೊತ್ತಾ? ಎಲ್ಲ ವರ್ಕರ್ಸು ಕೆಲಸ ಮಾಡ್ತಾ ಇದ್ದರೆ ಅದೇ ನಮಗೆ ಖುಷಿ. ಅಲ್ಲಿ ಕೆಳಗಡೆ ಗ್ರಾನೈಟ್ ಅವರು ಇದ್ದಾರೆ, ಮೇಲ್ಗಡೆ ಟೈಲ್ಸ್ನವ್ರು ಇದ್ದಾರೆ, ಇಂಟೀರಿಯರ್ ಅವರು ಎಲ್ಲ ತಂದಿಟ್ಟಿದ್ದಾರೆ. ಈಗ ಬರ್ತಾರೆ ನೈನ್ ನೈನ್ ತರ್ಟಿ. ಗ್ರಾನೈಟಿಗೂ ಆಲ್ರೆಡಿ ಎರಡು ಜನ ಇದ್ದಾರೆ, ಮತ್ತು ಎರಡು ಜನ ಮೂರು ಜನ ಬರ್ತಾ ಇದ್ದಾರೆ. ಸೊ ಎಲ್ಲ ಕೆಲಸಗಳು ಫುಲ್ಲು ಮನೆ ತುಂಬಿ ಗಲಗಲ ಅಂತ ಕೆಲಸಗಳು ನಡೀತಾ ಇದ್ರೆ ಅದೇ ನಮಗೆ ಹಬ್ಬ. ಯಾಕೆಂದರೆ ನಮ್ಮ ಕೆಲಸಗಳಾಗ್ತಾ ಇದೆ, ಮನೆ ಕಟ್ಟಿ ಮುಗಿಯುತ್ತೆ, ಎಲ್ಲ ಕೆಲಸ ಆಗತ್ತೆ ಅನ್ನೋದು. ಇಲ್ಲಿ ನೋಡಿ ಅಣ್ಣ ತಂಗಿ, ಅಣ್ಣನಿಗೆ ಸೋಮವಾರ ಎಕ್ಸಾಮ್ ಇದೆ, ಓದಿಸೋದು ಮಾತ್ರ ಕಷ್ಟ. ಸಮೃದ್ಧಿಗೂ ಹೌದು ಹೊಸ ಸಾಕ್ಸ್, ಹಾಂ ನ್ಯೂ ಸಾಕ್ಸ್.
ಎಲ್ಲ ಅಮ್ಮ, ನಾ ಹಿಂಗೆ ಮ್ಯಾಥ್ಸ್ ಎಲ್ಲ ಓದ್ಕೊಂಡು, ಅಮ್ಮ ನಾವು ಓದ್ಕೊಂಡಿದ್ದೆ ಮ್ಯಾಥ್ಸಿಗೆ ನೀ ಕ್ವಶನ್ ಕೊಡೋದು.
ನಿಮ್ಮ ಮಕ್ಕಳು ಜಸ್ಟ್ ನಡೆಯೋಕೆ ಕಲ್ತಿರೋದ್ರೆ ಈ ರೀತಿ ಆ್ಯಂಟಿ ಸ್ಕಿಡ್ ಸಾಕ್ಸ್ ತೋರ್ಸು ಮಗ ಎತ್ತು, ಆ್ಯಂಟಿ ಸ್ಕಿಡ್ ಸಾಕ್ಸನ್ನು ತರಿಸ್ಬೋದು. ಇಲ್ಲಿ ಕೆಳಗಡೆ ಈ ರೀತಿ
ಅಮ್ಮ, ಆ್ಯಂಟಿ ಸ್ಕಿಡ್ ಸಾಕ್ಸ್ ಅಂದರೆ ಕೆಳಗಡೆ ಗ್ರಿಪ್ ಇರತ್ತೆ.
ಇರುತ್ತೆ, ಈ ರೀತಿ ಗ್ರಿಪ್ ಇರುತ್ತೆ, ಆಗ ಅವರಿಗೆ ನಡೆಯೋದಕ್ಕೆ ಹೆಲ್ಪ್ ಆಗುತ್ತೆ.
ಹಾಂ ಹಾಂ ಅದೇ ಹಾಗೆ ಅದು ನಂಗೆ ಇಷ್ಟ ಆಯಿತು. ನಾನು ಈಗಲೂ ಕೂಡ ತರಿಸ್ತೀನಿ ಸಮೃದ್ಧಿಗೆ ಅದನ್ನೇ. ಇವತ್ತು ಒಂದು ಟ್ವೆಲ್ವ್ ಪೇರ್ಸ್ ತರಿಸಿದ್ದೀನಿ. ನಾವೀಗ ಮನೆ ಹತ್ರ ಬಂದಿದ್ದೀವಿ. ಮಕ್ಕಳು ಇಲ್ಲಿದ್ದಾರೆ, ಬರ್ತಾ ಇದ್ದಾರೆ. ಹಾಯ್, ನಾನು ತಲೆ ಸಮೃದ್ಧಿಗೆ ಈ ಕಣ್ಣು ಒಂದು ಸ್ವಲ್ಪ ಮಡ್ಡು ಬರ್ತಾ ಇದೆ. ನಾವು ಈಗ ಲಾಸ್ಟ್ ಟೈಮ್ ಅವಳಿಗೆ ಥ್ರೋಟಿಂದ ಇನ್ಫೆಕ್ಷನ್ ಆಗಿ ಕಣ್ಣಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ. ಈ ಟೈಮ್ ಏನಾಗಿದೆ ಗೊತ್ತಿಲ್ಲ. ನಿನ್ನೆ ಮೆಡಿಸಿನ್ ಎಲ್ಲ ಹಾಕಿದ್ದೀನಿ. ಇಲ್ಲಿ ನೋಡಿ, ಚಳಿಗಾಲದಲ್ಲಿ ತುಂಬ ಬರ್ಡ್ಸ್ ಬರುತ್ತೆ, ಗಲೀಜು ಮಾಡಿಬಿಟ್ಟಿದೆ. ಅದನ್ನೆಲ್ಲ ಇನ್ನು ಕ್ಲೀನ್ ಆಗಬೇಕು. ಇದೆ ಬಾತ್ರೂಮ್, ದೊಡ್ಡ ಬಾತ್ರೂಮ್ ವರ್ಕ್ ಮಾಡಿದ್ದಾರೆ. ಈ ಥರ ಕಿಚನ್ ಡಿಸ್ಕಷನ್ ನಡೀತಾ ಇದೆ. ಮೇಲ್ಗಡೆ ಇಂಟೀರಿಯರು ಮಕ್ಕಳು
प्लाईवुड आता है ना, उसका थोड़ा सपोर्ट करता है।
ಇಲ್ಲಿ ಇಲ್ಲಿದೆ ಅದು ಮೇಲೆ ಅಷ್ಟು ಗ್ಯಾಪ್ ಅಂತ ಕೊಡ್ತಾವು.
ಅದು ಹೋಗ್ತು, ಮೇಲೆ ಹೋಗ್ತು.
ನೀವಿಲ್ಲಿ ನೋಡ್ಬೋದು, ಎಲ್ಲ ಕಡಪಾಕಲ್ಲನ್ನು ಕೊಟ್ಟಿದ್ದೀವಿ ಇಲ್ಲಿ ಸಪೋರ್ಟು. ಇದರ ಮೇಲೆ ಕೂಡ ಈಗ ಕಡಪಾಕಲ್ಲು ಬರುತ್ತೆ. ಬಟ್ ನನಗೆ storage unit ಸ್ವಲ್ಪ ಚಿಕ್ಕದಾಗುತ್ತೆ. ಬಟ್ ಮೇಲ್ಗಡೆ ಜಿ ಸೀರೀಸ್ ನ್ಯಾನೋ ಇದನ್ನು ಹಾಕೋದ್ರಿಂದ ಅದ್ರ ಕೆಳಗಡೆ ಸ್ಟ್ರೈಟ್ ಇರಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಕಡಪಾಕಲ್ಲು ಹಾಕೋದಂತ, ಕಡಪಾಕಲ್ಲ ಕೆಳಗಡೆ ಕೊಟ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇಲ್ಲಿ ನ್ಯಾನೋ ಸೀರೀಸಿದ್ದು ಅಂದರೆ ಜಿ ಸೆವೆನ್ ಇದು ಏನಿದೆಯೋ ಅದನ್ನು ಎಂಡಿಗೆ ಸ್ಯಾಂಡ್ವಿಚ್ ಮಾಡಿ ಇಟ್ಟಿದ್ದಾರೆ. ಹೀಗೆ ಮಾಡಿ ಒಂದು ದಿವಸ ಅವರು ಅದನ್ನು ಹಾಗೆ ಬಿಟ್ಟಿದ್ದಾರೆ. ಈಗ ನಾವು ಮೇಲ್ಗಡೆ ಸೆಕೆಂಡ್ ಫ್ಲೋರ್ಲಿ ಇರುವಂಥದ್ದು ಇದನ್ನು ನೋಡ್ಬೋದು. ಮೇಲ್ಗಡೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ, ಇಂಟೀರಿಯರ್ ವರ್ಕು ನಡೀತಾ ಇದೆ. ಇವುಗಳೆಲ್ಲ ಅಷ್ಟೇ. ಇವುಗಳದ್ದು ಇಲ್ಲಿ ಸ್ಟಡಿ ಯೂನಿಟ್ ಅಥವಾ ಒಂದಿಷ್ಟು ಬುಕ್ ರ್ಯಾಕ್ ಆಗಿ ಬರುತ್ತೆ, ಅದರದ್ದು ಇದೆ.
ಇಲ್ಲೆಲ್ಲ ಇಂಟೀರಿಯರ್ ವರ್ಕ್ ನಡೀತಾ ಇದೆ.
ದೊಡ್ಡದು ವರ್ಕ್ ಫ್ರಮ್ ಹೋಮ್ ರೂಮ್ಗೆ ಇದೆ. ಇದು ಬಂದ್ಬಿಟ್ಟು ಒಂದು ಮಲ್ಟಿಪರ್ಪಸ್ ರೂಮ್ ಅಂತ, ಇಲ್ಲಿ ಎಸ್ಪೆಷಲಿ ಫಾರ್ the ಸ್ಟೋರೇಜ್ ಪರ್ಪಸ್ಸಿಗೆ ಈ ರೂಮ್ ಇರುವಂಥದ್ದು.
ಮಾಡ್ತಿದ್ದಾರೆ. ಇದು ಇವೆಲ್ಲ ಫ್ಯಾಕ್ಟ್ರಿ ಎಲ್ಲ ಫಿನಿಶ್ ಆಗಿ ಬಂದಿರುವಂಥದ್ದು.
ಇಲ್ಲಿ ನೀವು ನೋಡ್ಬೋದು, ಇಷ್ಟನ್ನು ಇವರು ರೆಡಿ ಮಾಡಿದ್ದಾರೆ.
ಸೊ ಎಡ್ಜಸ್ ಶಾರ್ಪ್ ಎಲ್ಲ ಇದು ಡೋರ್ ಕೂಡ ಈಗ ಫ್ಯಾಕ್ಟ್ರಿಯಲ್ಲಿ ರೆಡಿ ಆಗಿ
ಈಗ ಇನ್ನೂ ರೆಡಿ ಆಗ್ತಾ ಇದೆ. ಅಂದರೆ ಮೇಲ್ಗಡೆ ಏನು ಡೋರ್ ಬರುತ್ತೋ ಅದು ಇನ್ನೂ ರೆಡಿಯಾಗಿ ಬಂದಿಲ್ಲ, ಅದೆಲ್ಲ ರೆಡಿಯಾಗಿ ಬರಬೇಕಷ್ಟೆ.
ಕಟ್ ಮಾಡಿರುವಂಥದ್ದು.
ಇಲ್ಲಿ ಡಕ್ಟ್, ಡಕ್ಟಿಂದ ಹೀಗೆ ಬಂದು ಇಲ್ಲಿ ಅಲ್ಲ, ಇದು ಎಲ್ಲಿಗೆ? ಇದು ಸೋಲಾರಿಗ?
ಸೋಲಾರ್.
ಅಲ್ಲೊಂದು ಕಾಕ್ ಬರೋ ಹೋಳಿರಿ ಹಾಕಿದ್ವಿಲ್ಲ.
ಅದು ಮೇಲೆ ಹೋಗ್ತದೆ.
ಆ
ಮ್ಯಾಲ ಬರ್ತದು ಕಾಕಲ್ಲ.
ಅಂದರೆ
ಕಾಕು ಮ್ಯಾಲ ಬತ್ತು ಬಾಡಿಗೆ.
ಅಲ್ಲ, ಅದು ಅವ ಏಳ್ಸ್ಕೊಡ್ದ ಏಳ್ಸಿದ್
ಗಾಡಿಯಿಂದ ತಗತ್ತೆ ಅಂತ.
ಅಲ್ಲ, ಅದು ಗಾರ್ಡನ್ ತಗೊಂಬಲು ಏಳ್ಸವಲ್ಲ ಹೇಳಿ.
ಇದು ಬಂದ್ಬಿಟ್ಟು ಡೈನಿಂಗ್ ಹಾಲಲ್ಲಿರುವಂತಹ storage unit. ನಮ್ಮದು ಯಾವುದೇ ರೀತಿ ಸ್ಟೋರ್ ರೂಮ್ ಅಂತ ಕಿಚನಿಗೆ ಸಪ್ರೇಟ್ ಆಗಿಲ್ಲ. ಇಲ್ಲಿ ನೀವು ನೋಡ್ಬೋದು, ಈಗ ನಾನು ಇದನ್ನು ಹಾಕಿದ್ದಾರೆ, ಫುಲ್ ವೈಟಿಂಗಲ್ಲಿ ಆಗ್ತಾ ಇದೆ.
ಅದನ್ನು ಸುತ್ತಕೊಂಡು ನೀವು ಇದನ್ನ ಇದು ಮಾಡಿ.
ಇಲ್ಲಿ ಎಲೆಕ್ಟ್ರಿಕ್ ವಯರ್ಸನ್ನು ಅವರು ಹಾಕ್ತಾ ಇದ್ದಾರೆ.
ಓ, ಅದು ಹಂಗೆ ವಯರ್ ಹಾಕಿದ್ರಲ್ಲಿ ಮೇಲೆ
ನಾನು ಅದನ್ನು ಸ್ವಲ್ಪ ಒಂದು ಪುಟ್ಟ ವಿಡಿಯೋನ ಮಾಡ್ಕೊಂಡಿದ್ದೀನಿ.
ಹ್ಮ್
ಆ ಸ್ಟ್ರಿಂಗಿಗೆ ಹೇಗೆ ಹಾಕಿ ಅವರು ಹೇಳ್ತಾ ಇದ್ದಾರೆ ಅನ್ನೋದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಮುಂದೊಂದಿನ ಮಕ್ಕಳು ಕೇಳಿದ್ರೆ ಕೂಡ ತೋರ್ಸೋಕ್ಕಾಗತ್ತೆ, ಇದು ಒಂದು ಹೆಲ್ಪ್ ಆಗುತ್ತೆ ಅಂತ.
अभी थोड़ा का बॉटम इधर भी थोड़ा बॉटम
ಇಲ್ಲಿ ಮೇಲ್ಗಡೆ ಏನು ಪರ್ಗೋಲ ಬರುತ್ತೋ ಅಲ್ಲಿ ಏನೋ ಹಾಕಿದಾರ ಗ್ರಿಲ್ಲನ್ನು, ಅದಕ್ಕೆ ಪೇಂಟನ್ನು ಮಾಡ್ತಾ ಇರುವಂಥದ್ದು.
ಇದು ನೋಡಿ ನಮ್ಮ ರೂಮಿನ ಡೋರ್ಗಳು ಎಲ್ಲ ಊರಿಂದ ಬಂದಿರುವಂಥದ್ದು. ಕೆಲಸಗಳು ಭರದಿಂದ ಸಾಗ್ತಾ ಇದೆ.
ಅದೀಗ ಡೋರ್ ಹಾಕಿದ್ರಲ್ಲ, ಅದನ್ನ
ಇಂಟೀರಿಯರ್ ವರ್ಕ್ ಮಾಡ್ತಾ ಇದ್ದಾರೆ. ಈ ಕಡೆ ಮೇನ್ ಡೋರ್ ಕೂಡ ಹಾಕಿದ್ದಾರೆ, ನೋಡ್ಬೋದು.
ಸೇಫ್ಟಿ ಮಾಡೋದು ಹೇಗೆ? ಇವರು ವರ್ಕ್ ಮಾಡ್ತಾ ಇರ್ತಾರೆ ಆ ಕಡೆ. ಇದು ಮಾಡ್ತಾರೆ.
ಇದು ಮೇನ್ ಡೋರು. ನಾವೆಲ್ಲೂ ಕೂಡ ದೇವರನ್ನ ಇದನ್ನ ಮಾಡಿಲ್ಲ.
ಹಾಂ, ಸರಿ. ಮ್ಯಾಗ್ನೆಟ್ ಹಾಕಿ ಶೀಟ್ ಹಾಕ್ಬಿಟ್ರೆ ನಮ್ಗೆ ತಲೆನೋವು.
ರೀಸನ್ ಕೂಡ ಹೇಳ್ತೀನಿ. ನಮ್ಮಲ್ಲಿ ಸ್ವಲ್ಪ ಮಡಿ ಬಂದಿದೆ, ಮಾಡ್ತೀವಿ ಜಾಸ್ತಿ ಅಂತ.
ಹಾಂ,
ಹಾಗಾಗಿ ಅದನ್ನು ಮುಟ್ಟಬಾರ್ದು ಅಂತ ಹೇಗೆ ಇದು ಮಾಡಿಟ್ಟಿದ್ದೀನಿ.
ಕೆಳಗಡೆ Main door.
Welcome back to Happy Kutumba Vlogs. ಇವತ್ತು ಆಲ್ರೆಡಿ ಟ್ವೆಂಟಿ ಸೆವೆಂತ್ ಡೇಟು. ಮನೆಯ ಕೆಲಸ ಇಷ್ಟ ಆಗಿದೆ, ಸುಮಾರು ಪೇಂಟಿಂಗ್ ಆಗ್ತಾ ಇದೆ, ಬಟ್ ಇನ್ನೂ ತುಂಬ ಇದೆ. ನಮ್ಮದು ಸ್ಟೆಪ್ಸ್ ಗ್ರಾನೈಟ್ ವರ್ಕ್ ಇದೆ, ಮತ್ತು ಅಲ್ಲಿ ಫ್ರಂಟಲ್ಲಿ ಸ್ವಲ್ಪ ಪ್ಲಾಸ್ಟ್ರಿಂಗ್ ವರ್ಕ್ ರಿಮೈನಿಂಗ್ ಇದೆ. ಮತ್ತು ಸೈಡ್ಸ್ ಗ್ರಿಲ್ಲನ್ನು ರೆಡಿ ಮಾಡಿಟ್ಟಿದ್ದಾರೆ. ಅಲ್ಲಿ ಪ್ಲಾಸ್ಟ್ರಿಂಗ್ ಮಾಡಿ ಮತ್ತು ಗ್ರಿಲ್ಲನ್ನು ಹಾಕಬೇಕು, ಮತ್ತು ಕಾಂಪೌಂಡ್ ಇದು ರೆಡಿ ಆಗಬೇಕು. ಟೈಲ್ಸ್ ಇನ್ನು ಪಾರ್ಕಿಂಗಿಗೆ ಸ್ವಲ್ಪ ಜಾಗ ಇರೋದು, ಮತ್ತು ಮೇಲ್ಗಡೆ ಟೆರೆಸ್ ಇಷ್ಟೇ ಇದೆ. ಇಷ್ಟಾದರೆ ಟೈಲ್ಸ್ ಆಗುತ್ತೆ. ಇಂಟೀರಿಯರ್ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ನಿಯರ್ಲಿ ಸೆಕೆಂಡ್ ಫ್ಲೋರ್ ಮುಗಿತಾ ಬಂತು. ನಮ್ಗೆ ಜಾಸ್ತಿ ಏನು ಇಂಟೀರಿಯರ್ ಮಾಡಿಸ್ತಾ ಇಲ್ಲ, ಜಸ್ಟ್ ಒಂದು ಎಕ್ಸ್ಟ್ರಾ ರೂಮ್ ಇತ್ತು, ಅಲ್ಲಿ ಮಾಡಿಸ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆಲ್ಲ ಅವ್ರು ದೊಡ್ಡವರಾದ ನಂತರ ಏನು ಬೇಕೋ ಹಾಗೆ ಮಾಡಿಸ್ಬಿಡೋಣ. ಈಗ ಮತ್ತೆ ಮಾಡಿಸಿ ಅವ್ರಿಗೆ ಇಷ್ಟ ಆಗಿಲ್ಲ, ಮತ್ತು ಯಾವ ರೂಮ್ ಅಂತ ಅವ್ರಿಗೆ ಕೂಡ ಫೈನಲೈಸ್ ಮಾಡೋದಕ್ಕೆ ಈಗ ಸಾಧ್ಯ ಇಲ್ಲ, ಇಬ್ಬರು ಚಿಕ್ಕವರು.